ಕುಮಾರ, ನಾವು ಇವರ ಮನೆಯನ್ನು ಸೇರಿ ಬಹಳ ವರ್ಷಗಳೇ ಕಳೆದು ಹೋದವು. ಆದ್ದರಿಂದ ನಾವಿಲ್ಲಿಯೇ ಇದ್ದರೆ ಇವರ ಅನ್ನದ ಋಣವು ನಮಗೆ ಅಧಿಕವಾಗುವುದು. ನನ್ನನ್ನು ನಿನ್ನನ್ನು ಯಾರಿಗಾದ್ರೂ ಮಾರಿಕೊಂಡು ಇವರ ಮನೆಯ ಅನ್ನದ ಋಣವನ್ನು ತೀರಿಸೋಣಬೇಕಂದ.
ಆಗಲಿ ಅಮ್ಮ.
ಅಣ್ಣ, ಅಣ್ಣ,
ತಂಗಿ,
ಅಣ್ಣ, ನಾವು ನಿಮ್ಮ ಮನೆಯನ್ನು ಸೇರಿ ಬಹಳ ವರ್ಷಗಳೇ ಕಳೆದವು. ಅಲ್ಲದೆ ನಿಮ್ಮ ಮನೆಯ ಅನ್ನದ ಋಣವು ನಮಗೆ ಅಧಿಕವಾಗಿರುವುದು. ಆದ್ದರಿಂದ ನನ್ನನ್ನು ಕುಮಾರನನ್ನು ಯಾರಿಗಾದ್ರೂ ಮಾರಿ ನಿಮ್ಮ ಮನೆಯ ಅನ್ನದ ಋಣವನ್ನು ತೀರಿಸಿಕೊಳ್ಳುವರಾಗಿ ಅಣ್ಣ.
ಅಲ್ಲ ಅಮ್ಮ, ನಮ್ಮ ಮನೆಯಿಂದ ಏನಾದ್ರೂ ಅಪರಾಧವಾಯಿತು, ಏಕೆ ಈ ರೀತಿ ಮಾತನಾಡುತ್ತಿರುವಿ?
ತಂಗಿ,
ಅಮ್ಮ, ಇಷ್ಟು ವರ್ಷಗಳ ತಂದೆ ತಾಯಿಗಳಂತೆ ಅನ್ನ ಹಾಕಿ ಸಾಕಿ ಸಲಹಿರುವುದು, ಇದರಲ್ಲಿ ನಿಮ್ಮ ಅಪರಾಧವೇನಿಲ್ಲ. ನಿಮ್ಮ ಋಣವು ನಮಗೆ ಅಧಿಕವಾಗಿರುವುದು. ಆದ್ದರಿಂದ ಆ ರೀತಿ ಹೇಳಿದೆವು ತಾಯಿ.
ಕಂದ, ನೀನಾರು ನಿಮ್ಮ ಅವ್ವನ್ಗೆ ಹೇಳಪ್ಪ ನಮ್ಮನೇಲಿ ಇರುವಂತ.
ತಂಗಿ, ನಾವು ಮಾಡಿದ ಅಪರಾಧವಾದರೂ ಏನು ತಂಗಿ?
ಅಣ್ಣ, ಅಣ್ಣ, ಇದರಲ್ಲಿ ನಿಮ್ಮ ಅಪರಾಧವೇನಿಲ್ಲ. ನಾವಿಲ್ಲಿಯೇ ಕಾಲಹರಣ ಮಾಡಿದರೆ ನನ್ನ ಕಾಂತರನ್ನು ಹುಡುಕುವ ಬಗೆಯಾದ್ರೂ ಹೇಗೆ? ಅಲ್ಲದೆ ನಿಮ್ಮ ಮನೆಯ ಅನ್ನದೃಣವೂ ಅಧಿಕವಾಗುವುದು. ಆದ್ದರಿಂದ ನನ್ನನ್ನು ಕುಮಾರನನ್ನು ಮಾರಿ ನಿಮ್ಮ ಋಣವನ್ನು ತೀರಿಸಿಕೊಳ್ಳದ ಹೊರತು ನಿಮ್ಮ ಮನೆಯಲ್ಲಿ ಒಂದು ತಟ್ಟು ಗಂಗೋದಕ್ಕೂ ಸಹ ಮುಟ್ಟುವುದಿಲ್ಲವಣ್ಣ.
ತಂಗಿ, ನೀನು ಎಷ್ಟು ಹೇಳಿದರೂ ಕೇಳುವುದಿಲ್ಲ. ಎಲ್ಲಿ ನೀನೇನಾದರೂ ಈಕೆಗೆ ಏನಾದರೂ ತೊಂದರೆ ಕೊಟ್ಟಿರುವೆಯೇನೋ?
ಹೇಳ್ರಿ.
ಅಣ್ಣ, ಇದರಲ್ಲಿ ಈ ಮಹಾತಾಯಿಯವರದು ಯಾವ ಅಪರಾಧವಿಲ್ಲವಣ್ಣ. ನನ್ನ ಮಾತನ್ನು ಕೇಳಿ ನನ್ನನ್ನು ಕುಮಾರನನ್ನು ಮಾರಿ ನಿಮ್ಮ ಋಣವನ್ನು ತೀರಿಸಿಕೊಳ್ಳುವರಾಗಿ ಅಣ್ಣ.
ಹಾಗೆ ಆಗಲಿ ನಡಿ ತಂಗಿ, ನೀನು ಎಷ್ಟು ಹೇಳಿದರೂ ಕೇಳುವುದಿಲ್ಲ. ಇದರ ಮೇಲೆ ತಮ್ಮ ಚಿತ್ತ ಇದ್ದಂತಾಗಲಿ.
ಅಣ್ಣ, ನಾವು ಹೋಗುವ ದಾರಿಯಲ್ಲಿ ಯಾವುದೋ ದೇವಾಲಯ ಕಾಣುತ್ತಿರುವುದು. ಅಲ್ಲಿಗೆ ಹೋಗಿ ದೇವರ ದರ್ಶನವನ್ನು ಪಡೆದು ಅನಂತರ ಮುಂದಕ್ಕೆ ಹೋಗೋಣ ಬೇಡ.
ಹ್ಮ್, ಹಾಗೇ ಆಗಲಿ ನಡಿ ತಂಗಿ.
ನಮೋ ನಮಃ, ನಮೋ ನಮಃ, ಭಗವತಿ ನಮಃ. ಆತ್ಮಜನ ಸಂರಕ್ಷಣೆ ಭಕ್ತಕೋಟಿ ತೇಜೇ ವಿಶ್ವೇಶ್ವರಿ ಅಮ್ಮ.
ಅಮ್ಮ ದೇವಿ ಮಹದೇವಿ, ಅಮ್ಮ ದೇವಿ ಮಹದೇವಿ, ಮಹಿಮಾಕಾರಿಣಿ ಆತ್ಮಸ್ವರೂಪಿಣಿ, ಮಹಿಮಾಕಾರಿಣಿ ಆತ್ಮಸ್ವರೂಪಿಣಿ, ಭಕ್ತ ಕೋಟಿ ಜನ ಹೃದಯ ನಿವಾಸಿನಿ, ಭಕ್ತ ಕೋಟಿ ಜನ ಹೃದಯ ನಿವಾಸಿನಿ, ದೇವಿ ಮಹದೇವಿ, ಅಮ್ಮ ದೇವಿ ಮಹದೇವಿ, ಅಮ್ಮ. ಧರೆಯೊಳು ನೀನು ಬೆಳಗಿರೆ ಜ್ಯೋತಿ, ಎಲ್ಲೆಡೆ ಹರಡಿದೆ ನಿನ್ನ ವಿಖ್ಯಾತಿ. ಧರೆಯೊಳು ನೀನು ಬೆಳಗಿರೆ ಜ್ಯೋತಿ, ಎಲ್ಲೆಡೆ ಹರಡಿದೆ ನಿನ್ನ ವಿಖ್ಯಾತಿ. ನಾಡ ನಾಡಿನೊಳು ನಿನ್ನದೇ ಖ್ಯಾತಿ, ನಾಡ ನಾಡಿನೊಳು ನಿನ್ನದೇ ಖ್ಯಾತಿ. ಕರುಣೆಯಿಂದ ಬಂದು ನಮ್ಮ ಸಲಹು, ಕರುಣೆಯಿಂದ ಬಂದು ನಮ್ಮ ಸಲಹು, ದೇವಿ ಮಹದೇವಿ, ಅಮ್ಮ ದೇವಿ ಮಹದೇವಿ, ಮಹಿಮಾಕಾರಿಣಿ ಆತ್ಮಸ್ವರೂಪಿಣಿ, ಮಹಿಮಾಕಾರಿಣಿ ಆತ್ಮಸ್ವರೂಪಿಣಿ, ಭಕ್ತ ಕೋಟಿ ಜನ ಹೃದಯ ನಿವಾಸಿನಿ, ಭಕ್ತ ಕೋಟಿ ಜನ ಹೃದಯ ನಿವಾಸಿನಿ, ದೇವಿ ಮಹದೇವಿ, ಅಮ್ಮ ದೇವಿ ಮಹದೇವಿ, ಅಮ್ಮ.
ಓ, ದೂರ ನಿಂತ್ಕೊಳ್ಳಯ್ಯ. ಯೋ, ಬಂದ್ ನಿನ್ ನೋಡಿದ್ರು ಭಯ ಆಯ್ತ, ದೂರ ನಿಂತ್ಕೊಳ್ಳಪ್ಪ. ಎತ್ತು ಮೇಲೆ, ಇಡೀ ಕೆಳಗೆ, ಎತ್ತು ಮೇಲೆ, ಇಡೀ ಕೆಳಗೆ.
ನನ್ನ ತಂಗಿ ಮತ್ತು ನನ್ನ ತಂಗಿ ಮಗುವನ್ನು ಮಾರುತ್ತೇನೆ. ಪುರ ಜನರೇ, ಯಾರಾದರೂ ಕೊಂಡುಕೊಳ್ಳುವವರಿದ್ದರೆ ಕೊಂಡುಕೊಳ್ಳುವರಾಗಿ.
ಈಗನು ನೆನೆಯದ ನರ ಜನ್ಮವೇತಕ್ಕೆ, ಹರಿಯನು ನೆನೆಯದ ನರ ಜನ್ಮವೇತಕ್ಕೆ, ಹರಿಯ ಕೊಂಡಾಡದ ನಾಲಿಗೆ ಏತಕ್ಕೆ, ಹರಿಯ ಕೊಂಡಾಡದ ನಾಲಿಗೆ ಏತಕ್ಕೆ, ಅಳಿದುಳಿದೋಗುವ ಮಕ್ಕಳಿಲ್ಲೇತಕ್ಕೆ, ಅಳಿದುಳಿದೋಗುವ ಮಕ್ಕಳಿಲ್ಲೇತಕ್ಕೆ, ಮಾತನು ಕೇಳದ ಮಡದಿಗಿನ್ನೇತಕ್ಕೆ, ಮಾತನು ಕೇಳದ ಮಡದಿಗಿನ್ನೇತಕ್ಕೆ, ಏನು ನೆನೆಯದ ನರ ಜನ್ಮವೇತಕ್ಕೆ, ಹರಿಯ ಕೊಂಡಾಡದ ನಾಲಿಗೆ ಏತಕ್ಕೆ. ನಮ್ಮ ಆಕೆ ಅಂತೂ ಮನೇಲಿ ಕೆಲಸ ಮಾಡಕ್ಕಾಗಲ್ಲ ಆಗಲ್ಲ ಅಂತ ಹೇಳ್ತಾರೆ. ಆದ್ರಿಂದ ಓರು ದಾಸಿ ಕರ್ಕ ಬರ್ತೀನಿ ನಾನು.
ಪುರ ನಿವಾಸಿಗಳೇ, ನನ್ನ ತಂಗಿ ಮತ್ತು ನನ್ನ ತಂಗಿ ಮಗುವನ್ನು ಮಾರುತ್ತೇನೆ.
ಓಹೋ,
ಯಾರಾದರೂ ಕೊಂಡುಕೊಳ್ಳುವವರಿದ್ದರೆ ಕೊಂಡುಕೊಳ್ಳುವರಾಗಿ.
ಅಯ್ಯ, ಯಾರನ್ ಮಾಡ್ತಾ ಇದೀಯಪ್ಪ?
ನನ್ನ ತಂಗಿ ಮತ್ತು ನನ್ನ ತಂಗಿ ಮಗುವನ್ನು ಮಾರುತ್ತೇನೆ.
ಅಯ್ಯ, ನಿನ್ನ ತಂಗಿ ತಂಗಿ ಮಗುವನ್ನು ಮಾರುವಂತ ಕಷ್ಟವೇನಾದರಯ್ಯ ನಿನಗೆ?
ಆಕೆ ಎಷ್ಟು ಹೇಳಿದರೂ ನಮ್ಮ ಮನೆಯಲ್ಲಿ ಇರುವುದಿಲ್ಲವಂತೆ. ಆದ್ದರಿಂದ ನನ್ನನ್ನು ಮಾರಿ ನಿನ್ನ ಋಣವನ್ನು ತೀರಿಸಿಕೋ ಎಂಬುದಾಗಿ ಕೇಳಿರುವಳು. ಆದ್ದರಿಂದ ನನ್ನ ತಂಗಿ ಮತ್ತು ನನ್ನ ತಂಗಿ ಮಗುವನ್ನು ಮಾರುತ್ತೇನೆ. ನೀವು ಕೊಂಡುಕೊಳ್ಳುವರಿದ್ದರೆ ಕೊಂಡುಕೊಳ್ಳುವರಾಗಿ.
ಆ ಹಾಗಾದರೆ ಎಷ್ಟು ವರಗಳಿಗೆ ಕೊಡುವೆಯ್ಯ?
ನೂರು ವರಗಳಿಗೆ ಕೊಡುತ್ತೇನೆ.
ನೂರು ವರಗಳನ್ನು ಕೊಟ್ಟಿದ್ದೆ ಆದರೆ ನಮ್ಮ ಮನೆಯಲ್ಲಿ ನಿಮ್ಮ ತಂಗಿ ಏನು ಕೆಲಸ ಮಾಡುವಳು?
ಆಕೆಯನ್ನೇ ಕೇಳುವರಾಗಿ.
ಅಮ್ಮ, ನಿನಗೆ ನೂರು ವರಗಳನ್ನು ಕೊಟ್ಟಿದ್ದೆ ಆದರೆ ನಮ್ಮ ಮನೆಯಲ್ಲಿ ಏನು ಕೆಲಸ ಮಾಡುವೆ ತಾಯಿ?
ಪೂಜ್ಯರೇ, ಪೂಜ್ಯರೇ, ನನ್ನ ಪತಿವ್ರತ ಧರ್ಮಕ್ಕೆ ವಿರೋಧವಲ್ಲದ ಯಾವ ಕಾರ್ಯವನ್ನು ಹೇಳಿದರೂ ನನ್ನ ಶಿರಸಾವಹಿಸಿ ಮಾಡುವೆನು ಪೂಜ್ಯರೇ.
ಅಮ್ಮ, ನೂರು ವರ ಕೊಡಲು ಸಾಧ್ಯವಿಲ್ಲ, ಮೂರು ವರಗಳನ್ನು ಕೊಡುವೆನು. ಬರುವುದಾದರೆ ಬಾ, ಇಲ್ಲವಾದರೆ ಬಂದ ದಾರಿಗೆ ಸುಂಕವಿಲ್ಲ ಎಂಬಾಗೆ ಹೇಳಿಬಿಡು. ಬಂದ ದಾರಿಗೆ ಸುಂಕವಿಲ್ಲ ಎಂಬಾಗೆ ಹೊರಡುವೆನು.
ಅಯ್ಯ, ಆಗುವುದಿಲ್ಲ.
ಅಣ್ಣ, ಶಾಂತರಾಗಿ.
ಅಮ್ಮ ತಂಗಿ,
ಮನುಷ್ಯನಿಗೆ ಆಸೆ ಎಂಬುದು ಯಮಪಾಶವಲ್ಲವೇ? ಅದರಂತೆ ಈ ಪೂಜ್ಯರು ಕೊಡುವ ಮೂರು ವರಹಗಳಿಗೆ ನನ್ನನ್ನು ಕುಮಾರನನ್ನು ಮಾರಿ ನಿಮ್ಮ ಋಣವನ್ನು ತೀರಿಸಿಕೊಳ್ಳುವರಾಗಿ ಅಣ್ಣ.
ಎಷ್ಟು ಹೇಳಿದರೂ ನೀನು ಕೇಳುವುದಿಲ್ಲ. ನಿಮ್ಮ ಇಚ್ಛೆ ಇದ್ದಂತೆ ಆಗಲಿ ತಂಗಿ.
ಅಮ್ಮ, ತೆಗೆದು ತೆಗೆದುಕೋ ತಾಯಿ.
ಪೂಜ್ಯರೇ,
ಒಂದು ವರ, ಎರಡು ವರ, ಮೂರು ವರ ಬೇಗನೆ ಕೊಟ್ಟು ಬರುವಳಾಗು ತಾಯಿ.
ಅಣ್ಣ, ಇದು ಸ್ವೀಕರಿಸಿ.
ತಂಗಿ,
ನಾವಿನ್ನು ಪೂಜ್ಯರ ಮನೆಗೆ ಹೋಗಿ ಬರಬೇಕು. ನಮ್ಮನ್ನು ಆಶೀರ್ವದಿಸಿ ಅಣ್ಣ.
ತಂಗಿ,
ಮನದೆನು ಮಾನವ ಬಿಡು ಬಿಡು ಜನನಿಯೇ ಅಮ್ಮ, ಮನದೆನು ಮಾನವ ಬಿಡು ಬಿಡು ಜನನಿಯೇ, ಜನನಿಯೇ ಏತಕ್ಕೆ ಈ ಪರಿಚಿಂತಿಪೆ ಅಮ್ಮ,
ಕುಮಾರ
ಜನನಿಯೇ ಏತಕ್ಕೆ ಈ ಪರಿಚಿಂತಿಪೆ, ಜನನಿಯ ವಚನವಾನು ಗೋಡಿಸುವೆನು ಅಮ್ಮ, ಜನನಿಯ ವಚನವಾನು ಗೋಡಿಸುವೆನು ಮಾತೆಯೇ ಏತಕ್ಕೆ ಈ ಪರಿಚಿಂತಿಪೆ, ಜನಕನೇ ಏತಕ್ಕೆ ಈ ಪರಿಚಿಂತಿಪೆ, ಜನಕ
ಕಂದ,
ಜನಕನೇ ಏತಕ್ಕೆ ಈ ಪರಿಚಿಂತಿಪೆ, ಜನಕನ ವಚನವಾನು ಗೋಡಿಸುವೆನು ಜನಕ,
ಮಗು ಕಂದ,
ಜನಕನ ವಚನವಾನು ಗೋಡಿಸುವೆನು ಜನಕನೇ ಏತಕ್ಕೆ ಈ ಪರಿಚಿಂತಿಪೆ. ನಾವಿನ್ನು ಹೋಗಿ ಬರುವೆವು ಜನಕ.
ಮಗು ತಂಗಿ, ಹೋಗಿ ಬರುವಿರೆ.
ಅಣ್ಣ, ನಾವಿನ್ನು ಹೋಗಿ ಬರಬೇಕು ಅಣ್ಣ.
ಹೋಗಿ ಬರುವೆಯ ತಂಗಿ, ಹೋಗಿ ಬರುವೆಯ ತಂಗಿ, ಹೋಗಿ ಬರುವೆಯ ತಂಗಿ. ಕುಮಾರ, ಹೋಗಿ ನೀಗಿ ಬಾಗಿ ಬಾಳಲಿ ತಂಗಿ, ಹೋಗಿ ನೀಗಿ ಬಾಗಿ ಬಾಳಲಿ ಋಣವು ತೀರಿತೆ ತಂಗಿ, ಋಣವು ತೀರಿತೆ ತಂಗಿ, ಹೋಗಿ ಬರುವೆಯ ತಂಗಿ, ಹೋಗಿ ಬರುವೆಯ ತಂಗಿ, ಹೋಗಿ ಬರುವೆಯ ತಂಗಿ, ಹೋಗಿ ಬರುವೆಯಾ ಕುಮಾರ, ಹೋಗಿ ಬರುವೆಯಾ?
ಹೋಗಿ ಬರುವೆನು.
ಹೋಗು ಬರುವೆನು ತಾತನವರೇ.
ಹಾಗೆ ಆಗಲಿ, ಹೋಗಿ.
ಅಮ್ಮ ಬೇಗ ಬರಮ್ಮ, ಬೇಗ ಬರಮ್ಮ. ಓಹೋ ಸ್ವಾಮಿ, ಯಾಕೆ ಹೇಳ್ತೀರಾ? ನನ್ಗೊಬ್ಬ ಮಗ ಹುಟ್ಬಿಟ್ಟವನೆ, ಅವನ್ನ ಕರಿತೀನಿ ಸ್ವಾಮಿ. ಏ ದಂಡ್ಪಾಲು, ಏ ದಂಡ್ಪಾಲು,
ಅಯ್ಯ, ಆರಲೆ ಗಾಳಿಪಟವೇ ಅರಹರ ಶಿವ ಶಿವ ತಿನ್ನಲೇ ಕಳ್ಳೆ ಪುರಿಯ.
ಏ
ಆರಲೆ ಗಾಳಿಪಟವೇ ಅರಹರ ಶಿವ ಶಿವ ತಿನ್ನಲೇ ಕಳ್ಳೆ ಪುರಿಯ. ನಮ್ಮಪ್ಪ ಪರಮೇಶ್ವರ, ನಮ್ಮವ್ವ ಪಾರ್ವತಿಯೋ. ನಮ್ಮಪ್ಪ ಪರಮೇಶ್ವರ, ನಮ್ಮವ್ವ ಪಾರ್ವತಿಯೋ.
ಏ
ಅರಗರ ಶಿವ ಶಿವ ತಿನ್ನಲೇ. ಹೇಳೋದು ಒಂದು ಸಾರಿ ಕಾಪಿ ಕುರ್ರೆ ಶೀತ, ಟೀ ಕುರ್ರೆ ಉಷ್ಣ.
ಕಾಫಿ ಕುಡ್ರೆ ಶೀತ, ಟೀ ಕುಡ್ರೆ
ಏನ ಏನ
ಹೇಳೋದು ಒಂದೇ ಸರಿ, ಕೇಳೋದು ನಮ್ಮಪ್ಪ.
ಏ ಲೇ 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 ಯಾಕೋ?
ಯಾಕೆ ಕೆರೆದಿತ್ತು?
ಏ ಕೆರ್ದಿದ್ದಲ್ವೋ ಕರ್ದದ್ದು.
ಹಾ, ಯಾಕೆ ನಿಂಗೆ ಹೆಂಗ್ ಬಂದಿತ್ತು?
ಏಯ್ ಈಗ ನಿಮ್ಮವ್ವಂಗೆ ಕೆಲಸ ಮಾಡಕ್ಕಾಗಲ್ಲ.
ಹಾ, ಕೆಲ್ ನಮ್ಮವನಿಗೆ ಕೆಲಸ ಮಾಡಕ್ ಆಗ್ದಂಗ ನೀನೇನ್ ಮಾಡ್ದೆ?
ಏಯ್ ನಿಮ್ಮವ್ವಂಗೆ ಜ್ವರ ಬಂದೇವು, ಜ್ವರ.
ಜ್ವರ ಬರಕ್ಕಿಲ್ಲ, ನೀನೇನೋ ಮಾಡಿದೀಯ, ಅದಕ್ಕೆ ಜ್ವರ ಬಂದವೆ.
ಹಾ ಏ ನಾನು ನಾನೇನು ಮಾಡಿಲ್ಲ ಕಣೋ, ನಿಮ್ಮಮ್ಮಂಗೆ ವಯಸ್ಸಾಯ್ತು.
ಹಾ, ಕ್ವಾಣಿಗೆ ಯಾಕೆ ಹೋಗಿದ್ದೆ?
ಏಯ್ ಕ್ವಾಣೆಗೆಲ್ಲ ಹೋಗಿದೆ, ನೀನು ಯಾವಾಗ ನೋಡಿದೆ?
ಹಾ, ಹ್ಞೂ, ನಾನು ಮನೆ ದಿವ್ಸ ನೋಡ್ಲಿಲ್ವಾ?
ಮೊನ್ನೆ ದಿನ. ಇದೆಲ್ಲ ಜನದ ಮುಂದೆ ಹೇಳ್ತಾರೇನೋ ಅದನ್ನ. ಏಯ್ ಮುಚ್ಚು ಬಾಯ್, ಜನದ ಮುಂದೆ ಹೇಳ್ಬಾರ್ದು ಅದನ್ನ, ಆಯ್ತಾ?
ಆ ಹ್ಞೂ,
ಈಗ ನಿಮ್ಮ ಅವ್ವಂಗೆ ಹುಷಾರಿಲ್ಲ, ಹುಷಾರಿಲ್ಲ ಆಯ್ತೆ?
ಹಾ, ನಮ್ಮವನಿಗೆ ಹಾಂ ಆಯಿತು,
ಮನೆ ಕೆಲಸ ಮಾಡೋಕ್ಕಾಗಲ್ಲ, ವಯಸ್ಸಾಗದೆ.
ಆಗೋಯ್ತು.
ಆ ದಾಸಿ ಕರ್ಕ ಬಂದು ಅನ್ಕೊಳ್ಳೋ.
ಹಾ, ಮಗ ತೊಳ್ಕೊಂಬತ್ತೀನಿ ತಡಿ,
ಏ ಬರೀ, ಯಾಕೋ ಯಾಕೋ ಮಕ್ಕ ತೊಳ್ಕೊ ಬರ್ತೀನಿ ಅಂತ ಹೋಯ್ತಾ ಇದೆ?
ದ್ವಾಸೆ ತಿನ್ನಕ್ಕೆ.
ಏ ದ್ವಾಸೆ ಎಲ್ಲ ಕಣೋ, ದಾಸಿ ದಾಸಿ.
ಹಾ, ಎಂತಿದು ದ್ವಾಸೆ? ಸೊಟ್ಟ ಮಸಾಲ ಪ್ಲೈನ
ದಾಕಿಳಿದ್ದ,
ಕತ್ತರಿಸು.
ಏ ದಾಕಿಳಿದ್ದ
ದಾ ಕೇಳಿದ
ಸಾಗುಡು ಸುಸಿ.
ದಾಸರಳ್ಳಿ,
ಏ ದಾಕಿಳಿದ ಸಾಗುಡು ಸುಸಿ ದಾಸಿ.
ದಾ ಕೇಳಿದ ಸಾಗುಡ್ಸು ಸಿ ದೋಸೆ
ಏ ದಾಸಿ
ಬತ್ತು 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 ಬಿಡೆ ಬಿಡೆ ದಾಸಿ ಎಲ್ಲ.
ಹೇಳು ದಾಸಿ. ಆ ಅಮ್ಮ ಬಾ ತಾಯಿ, ನೋಡು, ಇಲ್ಲೇ ಇಲ್ಲೇ ಕರ್ಕ ಬಂದಿದ್ದೀನಿ ನೋಡು.
ಯೋ, ನನಗೆ ಮಾಡಿದ್ರಾಯ್ತಿರ್ಲಿಲ್ವಾ ಯಗಣನ?
ಏನ್ನ? ಏಯ್ ನಿನಗೆ ವೆಂಕಟ ಸುಬ್ಬಿ ಅವಳು ಮಾಡೋಣ.
ಆ ಬೇಡ, ನಾನು ನಾಳೆ ನೋಡ್ಕೊಂಡಿದ್ದೀನಿ ನಿಮ್ಮವ್ವನ್ನ.
ವೆಂಕಟ ಸುಬ್ಬಿ ಯಾರನ್ನೋ? ನಮ್ಮವ್ವ ನಿನ್ಗೆ ಅಜ್ಜಿ ಆಗಕ್ಕಿಲ್ವೇನೋ? ಏಯ್ ಆ
ನನ್ಗದೆಲ್ಲ ಬೇಕಾಗಿಲ್ಲ, ನಮ್ಮವ್ವ ನಿನಗೇನಾಗಬೇಕು?
ನಮ್ ನಿಮ್ಮವ್ವ ನನ್ಗೆ ಹೆಂಡತಿ ಆಗ್ಬೇಕು.
ನಿಮ್ಮವನು ನನ್ಗೆ ಹೆಂಡತಿ ಆಗ್ಬೇಕು,
ಕೇಳ್ರಪ್ಪ, ಇಂಥ ಮಾನ್ಗೆಟ್ ನನ್ನ ಮಗನ ಮಾತ ಕೇಳಿ. ಆ ನಮ್ಮವ್ವ ನಿನ್ಗೆ ಅಜ್ಜಿ ಆಗ್ಬೇಕು.
ನಮ್ಮವನ ಹಂಗಾರೆ ನಿನ್ಗೆ ಅಜ್ಜಿ ಆಗ್ಬೇಕು.
ಏಯ್ ಹೆಂಗೋ ಅಜ್ಜಿ ಆಯ್ತಾಳೆ?
ಈಗ ಇದ್ಯಾವ್ದು ಚಟ್ನಿ?
ಏ ದಾಸಿ ಮಗ ಚತುರ
ದಾಸಿ ಮಗ ಚಟ್ನಿ.
ಚಾ
ಬಿಡು ಕಯ್ಯ. ಚಾ ಥೂ
ತೂ ಚತುರ
ಚಾ
ತು
ಏ ಏ ಯಾ
ಶಾ ತು ಶಾ ತೂರ.
ತೂರ
ಏಯ್ ತೂರ ಅಲ್ವೋ, ಚತುರ.
ಬಂತು ಬಂತು ಬಂತು.
ಹಾ,
ಎಷ್ಟು ಕೊಟ್ಟೆ?
ಮೂರು ವರ ಕೊಟ್ಟೆ ಕಣ.
ಯಪ್ಪ, ಇದ್ದವೆಲ್ಲ ಮೂರು ಕೊಟ್ಬಿಟ್ಟೇನೋ ಯಪ್ಪ.
ಏ ಏನು ಏನು ದುಡ್ಡು ದುಡ್ಡ ದುಡ್ಡ ಕಣೋ.
ಮೂರು ಒಂದಲ್ಲ, ನೀನೇನಿಲ್ಲ ಹೋಗಿ ಟೋಲ್ ಹತ್ರ ನಿಂತ್ಕೊಳ್ಳ ಯಪ್ಪ.
ಏಯ್ ಯಾಕೆ ಕೊಟ್ಟು ಅವ್ರ ಹತ್ರ ನಿಂತ್ಕೊಳ್ಳೋದು?
ಇದ್ದೋ ಮೂರು ಕೊಟ್ಬಿಟ್ಟಿದೀಯ.
ಏಯ್ ಮೂರ್ ದುಡ್ಡು ಕೊಟ್ಟಿ ಉಣ್ಕೊಳ್ಳೋ ದುಡ್ಡ ಹಣ ಹಣ
ಈಗ ಒಂದ್ ಸೀರೆ ಉಟ್ಕೋ, ಅಂಗಡಿ ಅಂಗಡಿ ತಕೋಗು.
ಬರಲಿ ದುಡ್ಡು ಕಣ, ದುಡ್ಡ ಕೊಟ್ಟಿರೋದು.
ದುಡ್ಡ
ಹಾ
ಅಯ್ಯ ಇವ್ರೇ ಉಂಬ್ಳ.
ಹಾ, ಒಂದು ದಿವಸಕ್ಕೆ ಒಂದು ಪಾವು. ಯಾಕೋ ಯಾಕೋ
ನಮ್ಮ ಮನೆ ಬಿಡ್ತೀಯಾ?
ಯಾಕೋ ಅವ್ರು ಕೆಲಸ ಮಾಡಲ್ವೇನೋ?
ನಮ್ಮ ಮನೆ ಬಿಡ್ತೀಯಾ ನೀನು ಅಂತ? ಆ
ಕೆಲಸ ಮಾಡಲ್ವಾ?
ಒಂದು ದಿವಸಕ್ಕೆ ಒಂದು ಪಾವು.
ಒಂದು ಪಾವು,
ಆ ಹುಡುಗನಿಗೆ
ಅರ್ಧ ಪಾವು.
ನಿಮ್ಮ ಅಪ್ಪ ಗುಡಿಸಿದ,
ಏಯ್
ನಿಮ್ಮ ಅವ್ವ ನಿಮ್ಮ ಅಪ್ಪಂಗೆಲ್ಲ ಹುಟ್ಟಿರೋದು ನಿಮ್ಮ ಅವ್ವನಿಗೆ. ಅಯ್ಯ ನೋಡ, ಅವ ಅಮ್ಮ ಬೇಕಾದ್ರೆ ಇರಲಿ ನಮ್ಮ ಮನೇಲಿ, ಆ ಹುಡುಗ ಬೇಡ.
ಹ್ಮ್ ಏಯ್ ಹಸು ಬಿಟ್ಬಿಟ್ಟು ಕರು ಇರಕಾಯ್ತದೇನೋ?
ನಾನ್ ನಮ್ಮ ಅವನ್ ಬಿಟ್ಟಿಲ್ವಾ?
ನಿಮ್ಮ ಅವನ ಹತ್ರನೇ ಇದೆಯಲ್ಲೋ ನೀನು?
ಎಲ್ಲಿ ಯಾವಾಗ ನೀನೇ ಇರ್ತೀಯ
ಇರೋ, ನಾನು ಹೇಳ್ತೀನಿ ಇರೋ.
ನೋಡಯ್ಯ.
ಅಮ್ಮ. ಹ್ಮ್
ಅವ ಅಮ್ಮ ಎಲ್ಲೋ ಬಿಟ್ಟು ಬರಲ್ಲ ಅಂದ್ರೆ ಸ್ವಾರ್ಥಲ್ಲಿ ಬಾಳೆಗುಂಡಿ ಐತಲ್ಲ, ಬಾಳೆಗುಂಡಿಗೆ ಹಾಕಿ ಬಿಟ್ಬಿಡ್ತೀನಿ ಬಿಡು.
ಹ್ಮ್ ನೀನು ಅಂತ ನನ್ನ ಮಗನೇ ಸರಿ ನೀನು ಇರೋ, ನಾನು ವಿಚಾರಿಸ್ತೀನಿ ಇರೋ.
ಎಲ್ಲಾರು ಬಿಟ್ಬೇಡ ಕೇಳು.
ಅಮ್ಮ, ನನ್ನ ಮಗ ನಿನ್ನ ಮಗ ಇರೋದಕ್ಕೆ ಒಪ್ತಾ ಇಲ್ಲ ತಾಯಿ.
ಪೂಜ್ಯರೇ,
ನಿನ್ನ ಮಗನ್ನ ಯಾರಿಗಾದ್ರೂ ಮಾರಿ ನಮ್ಮ ಮನೆಗೆ ಬರುವಳಾಗು ತಾಯಿ.
ಪೂಜ್ಯರೇ, ಈ ನನ್ನ ಕುಮಾರನು ಹುಟ್ಟಿದಾಗಿಂದಲೂ ಒಂದರಗಳಿಗೆ ಸಹ ನನ್ನನ್ನು ಬಿಟ್ಟಿದ್ದವನಲ್ಲ ಪೂಜ್ಯರೇ. ನೀವು ನನ್ನ ಕುಮಾರನಿಗೆ ಅನ್ನ ಕೊಡದಿದ್ದರು ನೀವು ನನಗೆ ಕೊಡುವ ಅನ್ನದಲ್ಲಿಯೇ ಸ್ವಲ್ಪ ಅನ್ನವನ್ನು ಕೊಟ್ಟು ನನ್ನ ಕುಮಾರನ ನಿಲ್ಲಿಸಿ ಇಲ್ಲೇ ಇರಿಸಿಕೊಳ್ಳೋನು.
ಅಯ್ಯ ಈ ಕಡೆ ಬಾ.
ದಯಮಾಡಿ ಕರುಣೆ ತೋರಿ ಪೂಜ್ಯರೇ.
ನೋಡಮ್ಮ, ನಮ್ಮ ಕೊಟ್ಟಿರೋದು ಎಷ್ಟು?
ಮೂರು ವರಹಗಳು ಪೂಜ್ಯರೇ.
ಮೂರು ಕೊಟ್ಬಿಡು, ನಿನ್ನ ಮಗನ್ ಕರ್ಕೊಂಡು ಹೋಗ್ಬಿಡು.
ಪೂಜ್ಯರೇ, ಹಾಗೆನ್ನ ಬೇಡಿ ಪೂಜ್ಯರೇ, ಕರುಣೆ ತೋರಿ.
ಕರುಣೆ ಗಿರಣೆ ತೋರೋದೇನಿಲ್ಲ.
ಕುಮಾರ.
ಏ ಹೋಗ.
ಪೂಜ್ಯರೇ, ಹೋಗಲಿ
ಏ ದಂಡ, ನೀನೇ ಹೋಗಿ ಆ ಹುಡುಗನ ಕಳಿಸ್ಬಿಟ್ಟು ಆ ಅಮ್ಮನ ಕೆಲ್ಸಕ್ಕೆ ಕರ್ಕೊಬಾರೋ.
ವಾ ಆಯ್ತು ನಡಿ ನೀನು ನೋಡ್ಮನ್ಗೆ ಹೋಗು.
ನಾನು ಹೋಯ್ತೀನಿ ಅವ್ರ ಮನೆಗೆ.
ಬಾ ಕುಮಾರ.
ಬರಮ್ಮ ಬರಮ್ಮ.
ಹಸನವ ಮಾಡಿ ಮಡಿಯನ್ನು ಮಾಡು ಮಡಿವಾಳಿಯನ್ನು ಸೃಷ್ಟಿಸುವೆ. ಹಸನವ ಮಾಡಿ ಮಡಿಯನ್ನು ಮಾಡುವ ಹೊಸ ಮಡಿವಾಳಿಯ ಸೃಷ್ಟಿಸುವೆ. ತೆರಳನಿಗೀಗ ಮಾಯವ ಮಾಡಿ, ತೆರಳನಿಗೀಗ ಮಾಯವ ಮಾಡಿ ಪರಿ ಪರಿ ಕಷ್ಟವ ಪಡಿಸುವೆನು, ಪರಿ ಪರಿ ಕಷ್ಟವ ಪಡಿಸುವೆನು, ಪರಿ ಪರಿ ಕಷ್ಟವ ಪಡಿಸುವೆನು, ಪಡಿಸುವೆನು, ಪಡಿಸುವೆನು. ಓಹೋ, ಈತನಾದ ಸತ್ಯವ್ರತನು ದಾರಿಯ ಕಾಣದಂತೆ ಬಂದು ಮೌಶಾನವನ್ನು ಕಾಯುತ್ತಿರುವನು. ಚಂದ್ರ ಓಸೆ ಹೋದರು ಏಳಿನಲ್ಲಿರುವನು. ಇರಲಿ, ಈಗ ಆತನ ಮಗನನ್ನು ಚಂದ್ರ ಓಸೆಯನ್ನು ಓರ ಮಡಿವಾಳಿಯು ಕೊಂಡುಕೊಳ್ಳುವಂತೆ ಮಾಡಿ ಆತನಿಂದಲೇ ಕತ್ತೆಯನ್ನು ಕಾಯಿಸುವ ಕಾಯಕಕ್ಕೆ ಕೈ ಮಾಡಿಸುವೆನು. ಈ ಕಾರ್ಯವನ್ನು ನಾನು ಈಗಲೇ ಮಾಡುವೆನು.